ನಮಸ್ಕಾರ ರೀ ನಮ್ಮೆಲ್ಲ ಗಾಡಿ ಮಾಲೀಕರಿಗೆ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಸೆಕೆಂಡ್ ಹ್ಯಾಂಡ್ ಗಾಡಿ ಮಾರಾಟಕ್ಕೆ ಇದ್ದರೆ ರೀ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ದು ಏನು ಇರ್ತೈತಿಲ್ಲ, ಇದು ವಾಟ್ಸಪ್ ನಂಬರ್ ಆಗಿರ್ತೈತಿ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ನಿಮ್ಮ ಗಾಡಿ ಯಾವುದು ಕೊಡೋದು ಇರ್ತೈತಿಲ್ಲ, ಆ ಗಾಡಿದು 7ರಿಂದ 8 ಫೋಟೋ ಹಾಕಬೇಕಾಗತ್ತೈತಿ. ಮತ್ತು ನಿಮ್ಮ ಫ್ರೆಂಡ್ಸ್ ಗಾಡಿ ಯಾವುದೇ ಇದ್ದರೂ ಕೂಡ ಅವ್ರದ್ದು ಶೇರಿಗೆ ಅವರಿಗೆ ಕೂಡ ಕೂಡ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ಮತ್ತು Golden Ratan Vehicle YouTube channel ಕೂಡ ಶೇರ್ ಮಾಡ್ಬೋದು. ಹಾಗೆ ಫಸ್ಟ್ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರೇ ನೋಡ್ತಾ ಇರ್ತಾರೆ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಒತ್ತಿ. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ವಿಡಿಯೋ ಬರ್ತೈತೆ ಅದು ನೋಟಿಫಿಕೇಶನ್. ಇನ್ನು ಯಾವುದೇ ಒಂದು ಕಾರಣಕ್ಕೂ ನೀವು ಗಾಡಿಯ ನೋಡ್ತಾ ಇರ್ತೀರಲ್ಲ, ಆ ಗಾಡಿ ಮಾಲೀಕರಿಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ. ಗಾಡಿಯಲ್ಲಿ ಹೆಚ್ಚಿನ ಮಾಹಿತಿ ಗೊತ್ತಿರಲಿಲ್ಲ ಅಂದರೆ ಮೆಕ್ಯಾನಿಕ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಹೆಚ್ಚಿನ ಮಾಹಿತಿ ಇರೋರಿಗೆ ಕರ್ಕೊಂಡೋಗಿ ಗಾಡಿ ಪರ್ಚೇಸ್ ಮಾಡ್ಕೊಂಡು. ಇದೇ ಥರ ವಿಡಿಯೋ ಬರ್ತಾ ಇರುತ್ತೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ Golden Ratan Vehicle YouTube ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳನ್ನು ಕೂಡ ಶೇರ್ ಮಾಡಿ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದ್ರೆ ಎಲ್ಲ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಸರ್, ಹೇಳಿ.
ಸರ್ ನಮಸ್ತೆ, ನಮಗೊಂದು ಟೊಯೋಟೊ ಗಾಡಿ ಕಳ್ಸಿಕೊಟ್ಟಿದ್ರಿ, ಬ್ಲ್ಯಾಕ್ ಕಲರು.
ಓಕೆ.
ಟೊಯೋಟೋದಾಗ ಯಾವ್ದು ಐತ್ರಿ ಸರ್ ಇದು?
ಕ್ವಾಲಿಸ್.
ಹಾಂ ರೀ?
ಟೊಯೋಟಾ ಕ್ವಾಲಿಸ್.
ಕ್ವಾಲಿಸಾ?
ಹೌದು.
ಓಕೆ ಸರ್, ಮಾಡಲ್ ರೀ?
2005.
Okay, owner?
Fourth owner.
ಇವಾಗ ತೊಗೊಂಡವರು ಫೈವ್ ಓನರ್ ಆಗ್ತಾರೆ.
ಹೌದು.
ಓಕೆ ಸರ್, ರನ್ನಿಂಗಲ್ಲಿ ಎಷ್ಟಾಗೈತೆ ಸರ್ ಕಿಲೋಮೀಟ್ರ್?
1.12 ಆಗಿದೆ, ಸಾರಿ, 1.45 ಆಗಿದೆ.
1,45,000 ಕಿಲೋಮೀಟ್ರ್ ರನ್ನಿಂಗ್ ಆಗೈತೆ ರೀ?
ಹೌದು.
ರನ್ನಿಂಗ್ ಮೀಟ್ರ್ ಏನು ಬಂದ್ ಆಗಿರ್ಬೇಕು ರೀ ಸರ್ ಇವಾಗ?
ಇಲ್ಲ, ರನ್ನಿಂಗ್ ಇದೆ.
ರನ್ನಿಂಗ್ ಐತ್ರಿ?
ಹ್ಞೂ.
ಓಕೆ ಸರ್, ಓನರ್ ಎಷ್ಟಾಗೈತ್ರಿ ಅಂದ್ರಿ?
Fourth owner.
Okay sir, tyre condition ಯಾವ ಥರ ಐತ್ರಿ sir? Front, back side stepney ಇದೆ ಟೈರ್?
ಎಲ್ಲ ರೆಡಿ ಇದೆ ಸರ್, ಏನು ಮಾಡ್ಸಂಗಿಲ್ಲ.
ಓಕೆ, ಒಂದು 50% ತನಕ ಇದೆಯಾ?
80% ಇದೆ.
Okay sir, engine condition, body condition?
Super ಆಗಿದೆ ಸರ್ ಗಾಡಿ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟ್, ಡೆಂಟು, ಕಸ, ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಏನಾದ್ರು ಕೆಲಸ ಇಟ್ಕೊಂಡಿದ್ದೀರಾ?
ಏನಿಲ್ಲ. ಏನಿಲ್ಲ.
ಆ ಥರ ಏನಿಲ್ವಾ?
ಏನಿಲ್ಲ.
ಓಕೆ ಸರ್, ನಿಮ್ಮ ಕೈಯಾಗ ಮೈಲೇಜ್ ಏನು ಕೊಡ್ತೀವಿ ಸರ್ ಗಾಡಿ ನಿಮ್ಮದು?
14 ಬರುತ್ತೆ.
ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ?
Seats, systems, windows, power windows, AC.
ಹಾಂ, ಪವರ್ ವಿಂಡೋ ಸರ್ ಮುಂದ್ಗಡೆ ಡೋರ್ಗೆ ಅಷ್ಟೇ ಬರುತ್ತಾ, ನಾಲ್ಕು ಡೋರ್ ಬರುತ್ತಾ?
Mag wheel. ಹೌದು, ಫುಲ್ ಡೋರ್ ಬರುತ್ತೆ.
ಫೋರ್ ಡೋರ್ಗೂ ವಿಂಡೋ ಬರುತ್ತಾ?
ಹೌದು.
ಓಕೆ ಸರ್, ಸೀಟಿಂಗ್ ಏನು ಬರುತ್ತೆ ಸರ್ ಇದು?
ಸರ್?
ಸೀಟಿಂಗ್ ಏನು ಬರುತ್ತೆ ಅಂದರೆ ಫೈವ್ ಸೀಟಿಂಗ ಹಿಂಗೆ ಇರುತ್ತಲ್ಲ?
7 ಸೀಟ್ರು.
7 ಸೀಟ್ರಾ?
ಹೌದು.
ಓಕೆ ಸರ್, ಮ್ಯೂಸಿಕ್ ಸಿಸ್ಟಮ್ ಉಂಟಾ ಸರ್ ಗಾಡಿಗೆ?
ಇದೆ, ಎಲ್ಲ ಸಿಸ್ಟಮ್ಸ್ ಎಲ್ಲ ಇದೆ. ಸಬ್ ವೂಫರ್ ಸತಿಗೂ ಇದೆ.
ಸಬ್ ವೂಫರ್ ಕೂಡ ಇದೆಯಾ?
ಹೌದು.
ಓಕೆ, ಮೈಲೇಜ್ ಏನು ಕೊಡ್ತದೆ ಅಂತ ಸರ್ ಪ್ರೆಸೆಂಟ್?
14.
14ರ ತನಕ ಕೊಡ್ತಿದ್ದೀರಿ.
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ ರೀ, FC, insurance?
Sir, fresh documents ಕೊಡ್ತೀವಿ.
ಓಕೆ, ಗಾಡಿ CC ಸಮೇತ ಕೊಡ್ತೀರಾ?
ಹೌದು.
Okay sir, rate ಏನು ಹೇಳಕತ್ತೀರಿ ಇದಕ್ಕೆ ನೀವು?
ಸರ್, 4 ಲಕ್ಷ ಹೇಳ್ತಾ ಇದ್ದೀನಿ.
4 ಲಕ್ಷ?
ಹೌದು.
2005 ಮಾಡಲ್ ಅಂದ್ರಲ್ಲ?
2005 ಮಾಡಲ್.
ಓಕೆ ಸರ್, ಇಷ್ಟು ರೇಟಿಗೆ ಸೇಲ್ ಆಗ್ಬೋದಾ ಸರ್ ಇದು?
ಹೌದು ಸರ್, ಕ್ವಾಲಿಸು GS ಮಾಡಿಫೈ ಮಾಡಿದ್ದೀವಿ.
ಹಾಂ,
ಅದು 1.5 ಲಕ್ಷ, 2 ಲಕ್ಷ ಮಾಡಿಫೈ ಆಗಿದೆ.
ಮಾಡಿಫೈ ಮಾಡಿದ್ದೀರಾ?
ಹೌದು.
ಓಕೆ ಸರ್, ಇನ್ನು ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಾ ಹೇಗೆ?
ಹಾಂ ಸರ್, ಕೊಡಿಸಿ.
ಓಕೆ ಸರ್, ತಮ್ಮ ಲೊಕೇಶನ್ನು?
ಬೆಂಗಳೂರು ಕೆಂಗೇರಿ.
ಓಕೆ ಸರ್, 4 ಲಕ್ಷ ಹೇಳಿದ್ರಾ ರೇಟು?
ಹೌದು.
ಓಕೆ, ಬಂದರೆ ನೆಗೋಷಿಯೇಟ್ ಮಾಡ್ತೀರಾ ಆದಷ್ಟು?
ಸರ್, 3.75 ಕೊಡಿ ಸರ್. ಗಾಡಿ ನೋಡೋಕೆ ಹೇಳಿ ಬಂದು, ಗಾಡಿ ಒಳ್ಳೆ ಒರಿಜಿನಲ್ ಗಾಡಿ.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ನೋಡಿಕೊಡಿ ಸರ್. ಗಾಡಿ ಇಂಜಿನ್ ಕಂಡೀಷನ್, ಬಾಡಿ ಕಂಡೀಷನ್ ಎಲ್ಲ ಕರೆಕ್ಟಾಗಿ ಐತಲ್ಲ ರೀ? ಏನೂ ಕೆಲಸ ಇಲ್ಲ ಗಾಡಿ ಒಳಗೆ?
ಏನಿಲ್ಲ, ಏನಿಲ್ಲ.
ಓಕೆ, ಅದೇ ನೋಡ್ತಾ ಇರ್ತಾರೆ. ಸ್ವಲ್ಪ ರೇಟು ಜಾಸ್ತಿ ಆಗುತ್ತೆ ಅನಿಸುತ್ತೆ ನನ್ನ ಪ್ರಕಾರ. ನೋಡಿ ಕೊಟ್ಟಷ್ಟು sale ಆಗುತ್ತೆ sir.
Okay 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 sir, thank you.
Thank you.